ಈಗ ಅದೇ ನೀವು ವಿಡಿಯೋ ಹಿಡಿದ್ರಲ್ಲ, ಬಂದ್ರಿ ಇಲ್ಲ ಆಯ್ತಾ? ಈಗ ಇಲ್ಲಾರು ಸೆಲೆಬ್ರೇಟ್ ಮಾಡಿರೋರು ಅವರು ಕೇಕ್ ತಂದಿರೋರು ಇಲ್ದಂಗೆ ಆಯ್ತು ಈಗ ಅಲ್ಲಿಗೆ. ಮಕ್ಕಳಿಗೆ ಯಾರು ಆರಿಸ್ಬಿಟ್ಟೆ ಕಣಮ್ಮ ನಮಗೆ.
ಅಕ್ಕ, ಹಂಗೆ ಪೇಪರ್ ಐತೆ ಅರ್ಷಿ, ತೆಗಿಬೇಕು.
ಬಿಡಿ, ಹೋಗು ನೀವು ಎಲ್ಲ.
ಇದಾಗ್ತದೆ ಕೈಯಿಂದ.
ಮೊಬೈಲ್ ಹುಡುಗರು.
ಬರುತ್ತೆ.
Thank you, 33K followers. Thank you, friends.
ಕೊಡು ಕೊಡು ಅವ್ರಿಗೆ, ಕೊಡು ಅವ್ರಿಗೆ.
ಏಯ್, ನಿಂತ್ಕೊಳ್ಳಿ, ಯಾಕೆ ಒಳ್ಳೆ ಚೇಳ್ ಕಣಂಗ್ ಆಡ್ತಿರಲ್ಲ? ಕೇಕ್ ಕಟ್ ಮಾಡ್ಸೋದು ಯಾಕೆ ಹಂಗ್ ಆಡ್ತೀರ?
ಅಣ್ಣ, ನೀನು ಒಂಚೂರು ಈ ಕಡೆ ಅಣ್ಣ.
ಅವರಿಂದ ನಿಂತ್ಕೊಳ್ಳಿ, ನೀವು ಆ ಕಡೆ.
ಈ ಕಣ್ಣಿನಲ್ಲಿ ಮುಂಚೆ ಇದ್ದ ಮಿಂಚು ಇಲ್ಲ, ಖುಷಿಯಲ್ಲೂ ಕೂಡ ನಿರಾಶೆ ಇದೆ ತಮಾಷೆ.
ಈಗ ಅದೇ ನೀವು ವಿಡಿಯೋ ಹಿಡಿದ್ರಲ್ಲ, ಬಂದ್ರಿ ಇಲ್ಲ ಆಯ್ತಾ? ಈಗ ಇಲ್ಲಾರು ಸೆಲೆಬ್ರೇಟ್ ಮಾಡಿರೋರು ಅವರು ಕೇಕ್ ತಂದಿರೋರು ಇಲ್ದಂಗೆ ಆಯ್ತು ಈಗ ಅಲ್ಲಿಗೆ. ಮಕ್ಕಳಿಗೆ ಯಾರು ಆರಿಸ್ಬಿಟ್ಟೆ ಕಣಮ್ಮ ನಮಗೆ.
ಅಕ್ಕ, ಹಂಗೆ ಪೇಪರ್ ಐತೆ ಅರ್ಷಿ, ತೆಗಿಬೇಕು.
ಬಿಡಿ, ಹೋಗು ನೀವು ಎಲ್ಲ.
ಇದಾಗ್ತದೆ ಕೈಯಿಂದ.
ಮೊಬೈಲ್ ಹುಡುಗರು.
ಬರುತ್ತೆ.
Thank you, 33K followers. Thank you, friends.
ಕೊಡು ಕೊಡು ಅವ್ರಿಗೆ, ಕೊಡು ಅವ್ರಿಗೆ.
ಏಯ್, ನಿಂತ್ಕೊಳ್ಳಿ, ಯಾಕೆ ಒಳ್ಳೆ ಚೇಳ್ ಕಣಂಗ್ ಆಡ್ತಿರಲ್ಲ? ಕೇಕ್ ಕಟ್ ಮಾಡ್ಸೋದು ಯಾಕೆ ಹಂಗ್ ಆಡ್ತೀರ?
ಅಣ್ಣ, ನೀನು ಒಂಚೂರು ಈ ಕಡೆ ಅಣ್ಣ.
ಅವರಿಂದ ನಿಂತ್ಕೊಳ್ಳಿ.
ಇಲ್ಲ.
ನೀವು ಆ ಕಡೆ ನಿಂತ್ಕೊಳ್ಳಿ.
ಬೆಳಕು ಸುರಿದ ಮೇಲೂ ಈ ಕಣ್ಣಿನಲ್ಲಿ ಮಿಂಚು ಇತ್ತ ಮಿಂಚು ಇಲ್ಲ. ಖುಷಿಲು ಕೂಡ
ಯಾಳದಲ್ಲೂ
ನಿರಾಶೆ ಇದೆ ತಮಾಷೆ, ಗೆದ್ದು ಸೋತಿರುವೆ.
ಗೆದ್ದು ಸೋತಿರುವೆ ಅಂತ.
ಓಕೆ. ಹಾಸ.
ಅಳು ಬೊಮ್ಮೆ.